Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ 13. ಕೇಳುವ ಮುನ್ನ ಇಲ್ಲಿಯವರೆಗೆ. ಸುರೇಶ್ ಬದುಕಲ್ಲಾದ ತಪ್ಪುಗಳನ್ನು ತಿದ್ದಿಕೊಳ್ಳಲು ಹಿಂದಿರುಗಿದ್ದ. ಮಹೇಶ್ವರಿ ಅಮ್ಮನೊಡನೆ, ಒಂದೇ ಆದ ನಿಮ್ಮ ಬದುಕಿನ ಆತ್ಮವನ್ನು ನೀವಿಬ್ಬರೂ ಸೇರಿ ಜೀವಂತ ಇಟ್ಟುಕೊಳ್ಳಬೇಕಿತ್ತು. ಅಮ್ಮ, ನಿನ್ನ ಮೇಲೆ ನನಗೆ ಸದಾ ಪ್ರೀತಿ ಇದೆ, ಆದರೆ ನಾನು ಅಪ್ಪನೊಂದಿಗಿರಲು ಹೋಗುತ್ತೇನೆ ಎಂದು ಹೊರಟು ಹೋಗುತ್ತಾಳೆ. ಮಹದೇವಪ್ಪ ಮೊಮ್ಮಗನಿಗೆ ಹೆಣ್ಣು ನಿರ್ಧರಿಸಲು ಶ್ರೀನಾಥ್ರನ್ನು ಭೇಟಿ ಮಾಡಿ ಅಭಿರಾಮ್ ಸ್ಥಿತಿ ತಿಳಿಸಿ ಹೆಣ್ಣು ಕೊಡುವ ಮುನ್ನ ಎಚ್ಚರ ಎನ್ನುತ್ತಾರೆ. ಶ್ರೀನಾಥ್ ಅಭಿರಾಮ್ನೊಂದಿಗೆ ಆಗಿದ್ದ ನಿಶ್ಚಿತಾರ್ಥ ಮುರಿಯುತ್ತಾರೆ. ಮನೋಹರ್ ಶುಭ ಒಬ್ಬರನ್ನೊಬ್ಬರು ಮೆಚ್ಚಿಕೊಳ್ಳುತ್ತಾರೆ.
ಎಂದಿನಂತೆ ಮುಂಜಾನೆಯ ವಾಕಿಂಗ್ ಮುಗಿಸಿ ಸುರೇಶ್ ತಮ್ಮ ನೆಚ್ಚಿನ ಹೋಟೆಲ್ನ ಹೊರ ಆವರಣದಲ್ಲಿದ್ದ ಕಾಫಿ ಟೇಬಲ್ಗೆ ಕಾಫಿ ಹಿಡಿದು ಬಂದರು. ಅವರಿಗೆ ಆಶ್ಚರ್ಯ ಕಾದಿತ್ತು. ಅಲ್ಲಿ ಮಂದಾರ ಕುಳಿತಿದ್ಲು. ಅಲ್ಲಿ ಹೋಗಿ ಕುಳಿತುಕೊಳ್ಳೋದೋ ಬೇಡವೋ ಅಂತ ಯೋಚಿಸ್ತಿರುವಾಗಲೇ ಮಂದಾರ ಎದ್ದು ಸುರೇಶ್ ಸನಿಹಕ್ಕೆ ಬಂದು, ನನಗೂ ಒಂದು ಕಾಫಿ ಕೊಡಿಸಿ ಅಂತ ಕೇಳಿದ್ಲು. ಅದಕ್ಕೆ ಸುರೇಶ್ ತಮ್ಮ ಕೈಯಲ್ಲಿದ್ದ ಕಾಫಿಯನ್ನೇ ಅವಳಿಗೆ ಕೊಟ್ಟರು. ಅದಕ್ಕೆ ಮಂದಾರ, ನನಗಾಗಿ ನಿಮ್ಮ ಕಾಫಿ ಕೊಡೋದು ಬೇಡ ಅಂದಿದ್ಲು. ಅದಕ್ಕೆ ಸುರೇಶ್, ತಗೋ, ಇರಲಿ, ಒಂದು ಕಾಫಿ ಏನು, ನಾನು ನಿನಗಾಗಿ ಮಾಡಿದ ತ್ಯಾಗಗಳ, ಕಳೆದುಕೊಂಡ ಸಂಬಂಧಗಳ ಮತ್ತು ವೃತ್ತಿಯಲ್ಲಿ ನಿನಗಾಗಿ ನನಗೆ ಬಂದ ಅನೇಕ ಅವಕಾಶಗಳನ್ನು ಕಳ್ಕೊಂಡು ಪ್ರೀತಿಗಾಗಿ ನಿನಗೇ ಅಂಕಿತ ಮಾಡಿಕೊಂಡಿದ್ದ ನನ್ನ ಬದುಕನ್ನು ಒಂದೇ ವಾಕ್ಯದಲ್ಲಿ ಸಾಕುವ ತಾಕತ್ತಿದ್ದಾಗ ಬಂದು ಕರೀರಿ ಅಂತ ಹೇಳಿದವಳು ಈಗ ಇಲ್ಲಿ ಬಂದಿದೀಯ. ಏನು ಕಾರಣ ಇರಬಹುದು? ಏನೇ ಕಾರಣ ಇದ್ದರೂ ಅದಕ್ಕೆ ನಾನು ಸಿದ್ಧ ಇದ್ದೀನಿ. ನಾನು ಇನ್ನೊಂದು ಕಾಫಿ ತರ್ತೀನಿ ಅಂತ ಹೋದರು ಸುರೇಶ್. ನಾನು ದಿನಾಗಲೂ ಕುಳಿತುಕೊಳ್ಳೋ ಟೇಬಲ್ನಲ್ಲಿ ನಾವಿಬ್ಬರೂ ಕುಳಿತು ಕಾಫಿ ಕುಡಿದ್ವು.
ನಾನು ಅವಳೇ ಮಾತಾಡಲಿ ಅಂತ ಸುಮ್ಮನೆ ಕಾದೆ. ಕಾಫಿ ಮುಗಿದರೂ ಮಂದಾರ ಮೌನವಾಗಿದ್ದದ್ದು ಕಂಡು ಕೇಳಿದೆ, ಏನು ವಿಷಯ? ನನ್ನಿಂದ ಕಾಫಿ ಕೊಡಿಸ್ಕೊಂಡು ಕುಡಿಯುವ ಹಂತಕ್ಕೆ ನಿನ್ನನ್ನು ತಂದು ನಿಲ್ಲಿಸಿರುವ ಆ ಸಂದರ್ಭ ಯಾವುದು ಅಂತ ಕೇಳಿದ್ದೆ. ಅದಕ್ಕೆ ಮಂದಾರ ತಲೆ ತಗ್ಗಿಸಿ ನೋಡಿದ್ಲು. ನೀವು ಮನೆ ಬಿಟ್ಟು ಹೋಗುವಂತೆ ಮಾಡಿ ನಿಮಗೆ ಮನನೋಯಿಸಿ ಆಡಿದ ಮಾತಿಗೆ ಕ್ಷಮೆ ಕೇಳಕ್ಕೆ ಬಂದೆ. ಮಂದಾರಳ ಮಾತಿಂದ ನನ್ನೆದೆಯಲ್ಲಿ ಏನಾಯಿತು ಅಂತ ವಿವರಿಸಲು ಪದಗಳಿರಲಿಲ್ಲ. ಮಂದಾರಳನ್ನು ಪ್ರಾಣದಂತೆ ಪ್ರೀತಿಸಿದ್ದೆ. ಈಗಲೂ ನನ್ನ ಮನಸ್ಸಿನಲ್ಲಿ ಅವಳಿಗೆ ಅದೇ ಸ್ಥಾನ ಇದೆ. ಅವಳ ಪ್ರೀತಿ ಗೆಲ್ಲಲು, ಉಳಿಸಿಕೊಳ್ಳಲು ಆ ದಿನಗಳಲ್ಲಿ ನನ್ನ ಬದುಕನ್ನು ತಪಸ್ಸಿನಂತೆ ಕಳೆದಿದ್ದೆ. ಅವಳ ಪ್ರೀತಿಗಾಗಿ ನನ್ನ ಸ್ವಂತಿಕೆಯ ಜಗತ್ತನ್ನೇ ತ್ಯಾಗ ಮಾಡಿದ್ದೆ. ಇಷ್ಟೆಲ್ಲ ಮಾಡಿದ ನನ್ನನ್ನು ಒಂದೇ ಕ್ಷಣದಲ್ಲಿ ನಿರಾಕರಿಸಿಬಿಟ್ಟಿದ್ಲು ಮಂದಾರ. ಕಣ್ಣ ಹನಿ ಕರೆದಿದ್ದೆ ನಾನು. ಸಾಂತ್ವನಕ್ಕೆ ಬರದೆ ನಿರಾಕರಿಸಿದ್ದಳು ಅವಳು. ಅವಳ ಪ್ರೀತಿ ಇಲ್ಲದ ಮೇಲೆ ಜಗತ್ತಿನಲ್ಲಿ ಇನ್ನೇನೂ ಇಲ್ಲ, ಬದುಕು ಶೂನ್ಯ ಅಂತ ಆವತ್ತು ಬದುಕನ್ನು ಮುಗಿಸಿಕೊಳ್ಳಲು ಹೊರಟವನು ನಾನು. ಭಗವಂತ ಬರೆದಷ್ಟು ನಮ್ಮ ಆಯಸ್ಸು. ನನ್ನನ್ನು ನಾನು ಕೊಂದುಕೊಳ್ಳುವಲ್ಲಿ ವಿಫಲನಾದೆ. ಬದುಕಿಗೆ ಹಿಂದಿರುಗಿದೆ. ಆಮೇಲೆ ಬದುಕಿನ ಅನುಭವದಿಂದ ಅರಿವಾಗಿದ್ದು ತ್ಯಾಗವಿಲ್ಲದ ಪ್ರೀತಿ ಅದೆಂಥದ್ದು. ಪ್ರೀತಿ ಉಳಿಯುತ್ತದೆ ನಿರಾಕರಣೆಯ ವಿಷಯದೊಂದಿಗೆ ಅನಿಸಿತ್ತು. ಪ್ರೀತಿ ಅನ್ನೋದೇ ರಾಜಿ ಅಲ್ಲವೇ? ಇಷ್ಟೂ ದಿನಗಳು ನನ್ನೆದೆಯಲ್ಲಿ ಇದ್ದ ಆ ಅವಳ ನಿರಾಕರಣೆಯ ವಿಷವನ್ನು ಈವತ್ತು ನನ್ನ ಬಳಿ ಬಂದು ಕ್ಷಮೆ ಕೇಳಿ ನಿವಾರಿಸೋಕ್ಕೆ ಬಂದಿದ್ದಾಳೆ. ಈಗ ಅವಳಿಗೆ ಏನೋ ಕಷ್ಟ ಬಂದಿದೆ, ಅದನ್ನು ಬಗೆಹರಿಸಲು ನಾನು ಕಂಡಿದ್ದೀನಿ ಅವಳ ಕಣ್ಣಿಗೆ. ಒಳ್ಳೆಯದಾಯಿತು. ಎಷ್ಟೇ ಬೇಸರವಾದರೂ ಎಸೆಯಲಾರದಂಥದ್ದು ಈ ಬದುಕು. ಅವಳು ಅವಳ ಅವಶ್ಯಕತೆಗಾಗಿಯೇ ಬಂದಿರಬಹುದು, ಆದರೆ ನನಗೆ ಅವಳ ಮೇಲೆ ಈಗಲೂ ಪ್ರೀತಿ ಇದೆ. ನಾನೇ ಸೋಲಲು ಸಿದ್ಧವಾಗೇ ಹಿಂದಿರುಗಿ ಈ ಊರಿಗೆ ಬಂದಿದ್ದು. ಪ್ರೀತಿಸುವ ಮನಸ್ಸುಗಳ ನಡುವೆ ಅದೆಂಥ ಸೋಲು ಗೆಲುವುಗಳು! ಮನದ ಈ ಆಲೋಚನೆಗಳಲ್ಲಿ ನಾನು ಮುಳುಗಿದ್ದೆ. ಮಂದಾರ ಏಕೆ ನನ್ನನ್ನು ಕ್ಷಮಿಸೋದಿಲ್ವಾ ಅಂತ ಕೇಳಿದ್ಲು. ನನ್ನ ಯೋಚನೆಗಳಿಂದ ಹೊರಬಂದು ನನ್ನ ಭಾವಗಳನ್ನು ಹಿಂದಕ್ಕೆ ಸರಿಸಿ ಹೇಳಿದೆ, ಸರಿ, ಈಗ ಕ್ಷಮಿಸೋದ್ರಿಂದ ಆಗಬೇಕಾದದ್ದು ಏನಿದೆ? ಮತ್ತೆ ಮಂದಾರ ಮೌನ ವಹಿಸಿದ್ಲು. ನಾನು ಸ್ವಲ್ಪ ಹೊತ್ತು ಕಾದೆ. ಅವಳು ಬಹುಶಃ ಮಾತಾಡಲಾರದಷ್ಟು ಭಾವುಕಳಾಗಿದ್ದಾಳೆ ಅಂದ್ಕೊಂಡೆ. ಅವಳು ತಲೆ ಎತ್ತದೇ ಇದ್ದಾಗ ನುಡಿದಿದ್ದೆ, ನಾನು ಕ್ಷಮಿಸಿದ್ದೀನಿ, ಆಗಬೇಕಾಗಿರೋದನ್ನು ತಿಳಿಸಿದ್ರೆ ಉತ್ತಮ, ಇಲ್ದಿದ್ರೆ ನಾನು ಹೊರಡ್ತೀನಿ. ಎದ್ದೆ.
ತಕ್ಷಣ ಮಂದಾರ ನನ್ನ ಕೈ ಹಿಡ್ಕೊಂಡ್ಲು. 16 ವರ್ಷ 10 ತಿಂಗಳು 26 ದಿನಗಳಾಗಿದೆ ನಾನು ಅವಳಿಂದ ಬೇರೆಯಾಗಿ, ಆ ಮನೆಯ ಹೊಸಿಲು ದಾಟಿ. ಇಂದು ಅಂತಹ ಯಾವ ಕಷ್ಟ ಬಂತು ಹುಡುಕಿಕೊಂಡು ಬಂದು ನನ್ನ ಕೈ ಹಿಡಿಯುವಂಥದ್ದು? ನಾನು ಕುಳಿತೆ. ತಕ್ಷಣ ನನ್ನೆಡೆ ನೋಡಿ ಕೈ ಬಿಟ್ಲು. ಈಗ ಅವಳು ಬಿಟ್ಟ ಕೈಯನ್ನು ನಾನು ಹಿಡ್ಕೊಂಡೆ. ನಿನಗೆ ಭರವಸೆ ಕೊಡ್ತಾ ಇದ್ದೀನಿ, ನಿನ್ನ ಕಷ್ಟಕ್ಕೆ ಆಗ್ತೀನಿ ಅಂತ. ಈಗ ಹೇಳು, ನಾನು ನಿನ್ನ ಹಿಂದಿನ ಸುರೇಶನೇ. ಅದೇ ಪ್ರೀತಿ ಭಾವ ಈಗಲೂ ನನ್ನೆದೆಯಲ್ಲಿದೆ. ಸುರೇಶನ ಇಷ್ಟು ಮಾತಿಗೆ ಮಂದಾರ ನಿಧಾನವಾಗಿ ನೋಡಿದ್ಲು. 16 ವರ್ಷ 10 ತಿಂಗಳು 26 ದಿನಗಳಾಗಿದೆ ನಿಮ್ಮಿಂದ ದೂರಾಗಿ. ಈ ಭದ್ರತೆಯ ಭಾವವನ್ನು, ಪ್ರೀತಿಯನ್ನು ಸ್ವಯಂಕೃತಾಪರಾಧದಿಂದ ಕಳೆದುಕೊಂಡೆ. ನಿಮ್ಮನ್ನು ಮೊದಲು ಆಸ್ಪತ್ರೆಯಲ್ಲಿ ಕಂಡಾಗ ನನ್ನ ಮನಸ್ಸಿಗೆ ನಿರಾಳತೆ ಸಿಕ್ಕಿತ್ತು. ಆದರೆ ಆ ಕ್ಷಣ ಮಾಡಿದ್ದ ತಪ್ಪಿಗೆ ನಿಮ್ಮ ಬಳಿ ಕ್ಷಮೆ ಕೇಳೋದು ಹೇಗೆ ಅಂತ ತಿಳಿಯದಾಯಿತು. ನೀವು ಹೆಚ್ಚು ಆಸಕ್ತಿ ತೋರಿಸ್ತಿಲ್ಲ ಅಂತ ನನಗನ್ನಿಸ್ತು. ಆದರೆ ನಿಮ್ಮನ್ನು ನೋಡಿದ ಮೇಲೆ ನನ್ನ ಮನಸ್ಸಿಗಾದ ನಿರಾಳತೆ ನನಗೆ ಆಶ್ಚರ್ಯ ಮೂಡಿಸಿತ್ತು. ಇಷ್ಟು ವರ್ಷಗಳು ನನ್ನ ಬಳಿ ಎಲ್ಲವೂ ಇತ್ತು, ಆದರೆ ಅದನ್ನು ಉಪಯೋಗಿಸಿ ಸಂತೋಷದಿಂದ ಬದುಕೋದನ್ನು ಮರೆತೆ. ಹಣದಿಂದ ಸಕಲ ಸೌಲಭ್ಯವೂ ಲಭ್ಯ, ಆದರೆ ಸಮಾಧಾನ, ತೃಪ್ತಿ, ನೆಮ್ಮದಿ ಎಂಬ ಮನಸ್ಸಿನ ಸಂಗತಿಗಳ ವಿಷಯದಲ್ಲಿ ಹಣ ಪ್ರತಿಕೂಲ ಫಲಿತಾಂಶ ಕೊಡ್ತು. ನನ್ನ ಮಗಳಿಂದ ನನಗೆ ಜ್ಞಾನೋದಯವಾಗಿದ್ದು ಹಣ ಸಾಂಸ್ಕೃತಿಕ ಮೌಲ್ಯಗಳನ್ನು ಕಡಿಮೆ ಮಾಡುವಷ್ಟು ಮತ್ತು ಮನಸ್ಸಿನ ಯೋಚನಾ ಲಹರಿಯ ಮೇಲೆ ಪ್ರಭಾವ ಬೀರುವಷ್ಟು ಪ್ರಖರ ಶಕ್ತಿ ಹಣಕ್ಕಿದೆ ಅಂತ. ಅದೆಲ್ಲ ನನಗೂ ಅನುಭವ ಆಗಿದ್ದರೂ ಪದಗಳಲ್ಲಿ ನಿಖರವಾಗಿದ್ದು ನನ್ನ ಮಗಳ ಮಾತುಗಳಿಂದಲೇ. ನೀವು ಹೇಳಿದಂತೆ ನಾನು ಹೇಳಲಾರೆ. ನಿಮ್ಮನ್ನು ಪ್ರೀತಿಸಿ ನಂತರ ನಿಮ್ಮ ಮೌಲ್ಯ ತಿಳಿಯದೆ ನಿರಾಕರಿಸಿದ ಆ ಹಿಂದಿನ ಮಂದಾರಳಲ್ಲ ನಾನು. ಈಗ ವಾಸ್ತವದ ಅರಿವಾಗಿದೆ. ನೀವಿದ್ದಾಗಿನ ಭದ್ರತೆ, ನಿರಾಳತೆ ಈಗ ಹೆಜ್ಜೆ ಹೆಜ್ಜೆಗೂ ಬೇಕೆನಿಸ್ತಾ ಇದೆ. ಒಟ್ಟಾಗಿ ನಡೆದಾಗ ದಾರಿ ಸೌದದ್ದು ಗೊತ್ತಾಗಲೇ ಇಲ್ಲ. ಈಗ ಒಂಟಿಯಾಗಿ ಕೊನೆಯಿಲ್ಲದ ದಾರಿಯಲ್ಲಿ ನಡೀತಾ ಇದ್ದೀನಿ ಅನ್ನಿಸ್ತಾ ಇದೆ. ನಿಮ್ಮ ನಿಷ್ಕಲ್ಮಶ ಪ್ರೀತಿಯನ್ನು ಕಳ್ಕೊಂಡ ಮೇಲೆ ತಿಳಿಯಿತು ಛಿದ್ರವಾಗಿದ್ದು ನಮ್ಮ ಬದುಕು ಮತ್ತು ನನ್ನ ಮನಸ್ಸು ಎರಡು ಅಂತ. ಸರಿಪಡಿಸಿಕೊಳ್ಳೋ ದಾರಿ ತಿಳಿಯದೆ ಅಸಹಾಯಕಳಾಗಿದ್ದೆ. ನನ್ನ ಮಗಳು ಹೇಳಿದ್ದು ನಮಗೆ ಸಹಾಯ ನಾವೇ ಮಾಡಿಕೊಳ್ಳೋಕ್ಕೆ ಮೊದಲ ಹೆಜ್ಜೆ ಇಡಬೇಕು ಅಂತ. ಅದಕ್ಕೆ ಇವತ್ತು ನಾನೇ ನನ್ನ ತಪ್ಪಿಗೆ ಕ್ಷಮೆ ಕೇಳಿ ಕಳೆದುಕೊಂಡಿರೋದನ್ನು ಕೇಳಿ ಪಡೆದುಕೊಳ್ಳೋಣ ಅಂತ ಬಂದೆ. ಹಿಂದೆ ನನ್ನನ್ನು ನೀವು 28 ವರ್ಷಗಳ ಕೆಳಗೆ ಒಂದು ದೊಡ್ಡ ಕಷ್ಟದಿಂದ ಹೊರಗೆಳೆದು ಕಾಪಾಡಿದ್ರಿ.
ಅದಕ್ಕಿಂತ ಸ್ವಲ್ಪ ಹೆಚ್ಚು ಅನ್ನುವಂತಹ ಕಷ್ಟ ಈಗ ಮನೋಹರನಿಗೆ ಬಂದಿದೆ. ಅವನಿಗೆ ನೀವು ಅಪ್ಪನಾಗಿ ಸಹಾಯ ಮಾಡಬೇಕು. ಈ ಮಾತಿಂದ ಮೌನವಾಗುವ ಸರದಿ ಸುರೇಶ್ನದಾಯಿತು. ಯಾಕೆ ಸುಮ್ಮನೆ ಇದ್ದೀರಿ, ನಿಮ್ಮ ಮಗಂಗೆ ಸಹಾಯ ಮಾಡಿ ಅಂತ ನಮ್ರವಾಗೇ ಕೇಳಿದ್ಲು ಮಂದಾರ. ಮಂದಾರ ಮುಂದುವರಿಸಿ, ಹಿಂದೆ ಕಳೆದು ಹೋದದಕ್ಕೆ ಚಿಂತಿಸಿ ಫಲ ಇಲ್ಲ, ಇನ್ನು ಮುಂದಾದರೂ ಹೂವಾಗಿ ಅರಳೋಣ. ಅದರಿಂದ ನಮ್ಮ ಮಕ್ಕಳ ಬಾಳಿಗಾದರೂ ಶಾಂತಿ ಸುಗಂಧವನ್ನು, ಸಂತಸದ ಮಕರಂದವನ್ನು ನೀಡೋಣ. ನನಗೂ ನಿಮ್ಮ ಮೇಲೆ ಆ ಮೊದಲಿನ ಪ್ರೀತಿ ಹಾಗೆಯೇ ಇದೆ. ಅದರಿಂದ ಈಗ ನನಗೆ ನಮ್ಮ ಬದುಕಿನ ಬಗೆಗೆ ಸ್ಪಷ್ಟತೆ ದೊರಕಿದೆ. ಮನಸ್ಸು ಪ್ರಶಾಂತವಾಗಿದೆ. ಮಕ್ಕಳು ಉತ್ತಮ ಬದುಕು ಬದುಕುವುದಷ್ಟೇ ಈಗ ನಮ್ಮ ಗುರಿ. ಅದಕ್ಕೆ ಸಣ್ಣ ಪುಟ್ಟ ಸಂಗತಿಗಳನ್ನು ಬಿಟ್ಟು ಬದುಕಿನ ಗುರಿಯೆಡೆ ಸಾಗೋದನ್ನು ನೋಡೋಣ ಅಲ್ವಾ ಅಂದಿದ್ಲು ಮಂದಾರ. ಅದಕ್ಕೆ ಸುರೇಶ್ ನೋಡ್ದಿದ್ರು, ಮಾತಿಗಿಂತ ಮೌನಕ್ಕೆ ತುಂಬ ಅರ್ಥಗಳಿರುತ್ತೆ, ಅದು ನನಗಿಂತ ನಿನಗೇ ಚೆನ್ನಾಗಿ ಗೊತ್ತು. ನಾನು ನಿನ್ನ ಕಂಪನಿಯ ಹೊರಗಿದ್ದೀನಿ, ಮಗ ನಿನ್ನ ಜೊತೆ ಇದ್ದಾನೆ, ಶಿವರಾಜು ಇನ್ನೂ ನಿಮ್ಮ ಕಂಪನಿಯಲ್ಲಿ ಬಲವಾಗಿದ್ದಾನೆ. ಹೀಗೆಲ್ಲ ಇರುವಾಗ ಹೊರಗಿನ ನಾನು ನಿನಗೆ ಸಹಾಯ ಹೇಗೆ ಮಾಡಬಲ್ಲೆ ಅಂತ ಕೇಳಿದರು. ಅದಕ್ಕೆ ಮಂದಾರ, ನೀವು ಏನು ಮಾತಾಡಲು ನಿಮಗೆ ಈಗ ಹಕ್ಕಿದೆ. ನನಗೆ ಶಿವರಾಜುವನ್ನು ನಮ್ಮಲ್ಲಿ ಕೆಲಸಕ್ಕೆ ಕರೆತಂದಾಗಲೇ ಗೊತ್ತಿತ್ತು ಅವನು ನಮಗೆ ಸಮಸ್ಯೆ ಆಗ್ತಾನೆ ಅಂತ. ಅದು ಹಾಗೇ ಆಗಿ ನಮ್ಮಿಬ್ಬರ ಜೀವನವನ್ನೇ ಬಲಿ ತೆಗೆದುಕೊಂಡಿದ್ದು ಈಗ ಚರಿತ್ರೆ. ಮನೋಹರ್ ಫ್ಯಾಕ್ಟ್ರಿಗೆ ಬಂದ ಮೇಲೆ ಶಿವರಾಜ್ಗೂ ಮನೋಹರನಿಗೂ ಅಷ್ಟೊಂದು ಸಹಮತವಿರಲಿಲ್ಲ. ಅಪ್ಪ ಅದನ್ನು ಹೇಗೋ ಸರಿ ತೂಗಿಸ್ತಾ ಇದ್ರು. ಕೆಲವು ದಿನಗಳ ಹಿಂದೆ ನಮ್ಮ ಕಂಪನಿಗೆ ಸುಲಭವಾಗಿ ಸಿಗಬಹುದಾಗಿದ್ದ ಆರ್ಡರನ್ನು ಸರಿಯಾದ ಸಿದ್ಧತೆ ಮಾಡಿಕೊಳ್ಳದೆ ಶಿವರಾಜು ಆ ಆರ್ಡರ್ ನಮಗೆ ಸಿಗದಂತೆ ಮಾಡ್ದ. ಅದರ ಗಾಢತೆ ಮನೋಹರ್ಗೆ ಅರಿವಾಗುವ ವೇಳೆಗೆ ಕಾಲ ಮೀರಿತ್ತು. ಅದರ ಬೆನ್ನಲ್ಲೇ ನಮ್ಮ ಕಂಪನಿಯವರು ಕಳಿಸಿರೋ ಪ್ಲಾಸ್ಟಿಕ್ ಬಿಡಿ ಭಾಗಗಳು ತಿರಸ್ಕೃತಗೊಂಡು ಹಿಂತಿರುಗಿದೆ. ಇದರಿಂದ ಫ್ಯಾಕ್ಟ್ರಿ ನಷ್ಟ ಭರಿಸಲಾರದ ಸ್ಥಿತಿ ತಲುಪಿದೆ. ನಾವು ಆ ನಷ್ಟ ಪರಿಹರಿಸಿಕೊಂಡರೂ ಶಿವರಾಜುವಿನ ಕಪಿ ಮುಷ್ಟಿಯಿಂದ ನಮ್ಮ ಆರ್ಥಿಕ ಆಡಳಿತವನ್ನು ಬಿಡಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ನನಗೆ ನಿಖರವಾಗಿ ಗೊತ್ತು, ಈ ಸಂಕಷ್ಟದಲ್ಲಿ ಶಿವರಾಜುವಿನ ಪಾತ್ರ ಬಹಳ ದೊಡ್ಡದು. ನನ್ನ ಬಳಿ ಸಾಕ್ಷಿ ಆಧಾರ ಇಲ್ಲದೇ ಇರೋದ್ರಿಂದ ಅಪ್ಪನ ಎದುರಲ್ಲಿ ಅವನನ್ನು ವಿರೋಧಿಸಲಾರೆ. ಮನೋಹರ ಅನುಭವ ಇಲ್ಲದ ಬಿಸಿ ರಕ್ತದ ಯುವಕ, ಅವನಿಗೆ ತಾಳ್ಮೆ ಕಡಿಮೆ, ವಿಪರೀತ ಕೋಪ. ಈ ಸ್ಥಿತಿಯಿಂದ ನಮ್ಮ ಕಂಪನಿ, ನನ್ನ ಮಗ ಇಬ್ಬರೂ ನಷ್ಟವಿಲ್ಲದೆ ನೋವಿಲ್ಲದೆ ಉಳಿಬೇಕು. ಅದಕ್ಕೆ ಮನೋಹರನಿಗೆ ಸಹಾಯ ಮಾಡಲು ಶಕ್ತನಾದ ವ್ಯಕ್ತಿ ಈ ಜಗತ್ತಲ್ಲಿ ನೀವೊಬ್ಬರೇ.
ನಾನು ನಿಮ್ಮನ್ನು ಆಸ್ಪತ್ರೆಯಲ್ಲಾಗಲಿ ಇಂದಿನವರೆಗೂ ಮಾತಾಡಿಸದೆ ಈಗ ನಿಮ್ಮ ಮಗನಿಗಾಗಿ ಕ್ಷಮೆ ಕೇಳ್ತಾ ಇದ್ದೀನಿ ಅಂದ್ಕೋಬೇಡಿ. ನೀವು ನನ್ನ ಮಾತಿಂದ ನೊಂದು ಹೊರಟು ಹೋದ ಕೆಲವೇ ದಿನಗಳಲ್ಲಿ ನನಗೆ ನನ್ನ ತಪ್ಪಿನ ಅರಿವಾಯಿತು. ಶಿವರಾಜುವಿನ ಸ್ವಭಾವದ ಪರಿಚಯ ಕೂಡ. ನಮ್ಮ ಕಂಪನಿಗೆ ಅವನಿಂದ ಏನು ಲಾಭ ಆಯಿತೋ, ನನ್ನ ಜೀವನಕ್ಕಂತೂ ತುಂಬಲಾರದ ನಷ್ಟ ಉಂಟು ಮಾಡಿದ್ದ. ಸತ್ಯ ಅರಿವಾದ ಕ್ಷಣದಿಂದ ನನ್ನ ತಪ್ಪಿಗೆ ನನ್ನ ಮನದಲ್ಲೇ ನಿಮಗೆ ಇಂದಿನವರೆಗೂ ಕೋಟಿ ಬಾರಿ ಕ್ಷಮೆ ಕೇಳ್ತಲೇ ಇದ್ದೀನಿ. ಇಂದು ನಿಮ್ಮೆದುರಲ್ಲಿ ನಿಂತು ಕ್ಷಮೆ ಕೇಳಿದ್ರಿಂದ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗಿದೆ. ಮನೋಹರ ಈ ಸ್ಥಿತಿಗೆ ಕುಗ್ಗಿ 2 ದಿನದಿಂದ ಮಂಕಾಗಿದ್ದಾನೆ. ಮನೆಗೆ ಬರದೆ ಕ್ಲಬ್ನಲ್ಲೇ ಬಹಳ ಹೊತ್ತು ಇರ್ತಾನೆ. ಅವನಿಗೆ ಮದುವೆ ಗೊತ್ತಾಗಿದೆ. ಬೀಗರಾಗುವ ಹೆಸರಾಂತ ಉದ್ಯಮಿ ಶ್ರೀನಾಥ್ಗೆ ನಮ್ಮ ಸ್ಥಿತಿ ತಿಳಿಬಾರ್ದು. ಯಾಕಂದರೆ ಈ ಮೊದಲು ಹೀಗೆ ಸಮಸ್ಯೆ ಇದ್ದ ಹುಡುಗನೊಂದಿಗೆ ನಿಶ್ಚಯವಾಗಿದ್ದ ಸಂಬಂಧವನ್ನು ಅವರು ಮುರಿದಿದ್ದಾರೆ. ಹಾಗೇನಾದರೂ ನಮಗೂ ಆದರೆ ಅದರಿಂದ ಮನೋಹರನ ಮನಸ್ಸಿಗೆ ಭಾರಿ ಪೆಟ್ಟು ಬಿದ್ದಂತಾಗತ್ತೆ, ನಮಗೆ ಅವಮಾನವಾಗತ್ತೆ. ಇಲ್ಲಿ ಹಣಕ್ಕಿಂತ ಸಾಮಾಜಿಕ ಮತ್ತು ಮಾನಸಿಕ ಹಾನಿ ಆಗದೇ ಇರುವಂತೆ ಮುಂದಿನ ಹೆಜ್ಜೆ ಇಡಬೇಕಾಗಿದೆ. ಅಪ್ಪ ಎಲ್ಲದಕ್ಕೂ ಶಿವರಾಜುವನ್ನೇ ನಂಬ್ತಾರೆ. ಅವನು ಸಮಸ್ಯೆ ಪರಿಹರಿಸಲು ಆಸಕ್ತಿ ತೋರಿಸ್ತಾ ಇಲ್ಲ. ನನಗೆ ಹೇಗೆ ಬಗೆಹರಿಸೋದು ತಿಳಿತಾ ಇಲ್ಲ. ಮಂದಾರ ಇಷ್ಟು ಮಾತಾಡಿ ಸುಮ್ಮನಾದ್ಲು. ಸುರೇಶು, ಮನೋಹರ ಶಿವರಾಜವನ್ನು ಪರಿಹಾರ ಕೇಳಲಿಲ್ವಾ ಅಂದಿದ್ರು. ಅದಕ್ಕೆ ಮಂದಾರ, ಮನೋಹರ ಶಿವರಾಜು ಇಬ್ಬರಲ್ಲೂ ವೃತ್ತಿ ಬಾಂಧವ್ಯ ಅಷ್ಟೇನೂ ಚೆನ್ನಾಗಿಲ್ಲ. ಶಿವರಾಜು ಮನೋಹರ ಬಂದು ನಮ್ರವಾಗಿ ಕೇಳಲಿ ಬೇಡಲಿ ಅಂತ ಆಶಿಸ್ತಾನೆ. ಮನೋಹರ ಹೇಳೋದು ಇದಕ್ಕೆಲ್ಲ ಅವನೇ ಹೊಣೆ, ಅವನೇ ಪರಿಹಾರ ಮಾಡಲಿ ಅಂತಾನೆ. ಸಮಸ್ಯೆ ಬೃಹದಾಕಾರವಾಗಿರುವಾಗ ನನ್ನ ಕಂಪನಿ, ನನ್ನ ಮಗ ಇಬ್ಬರಿಗೂ ಕೇಡಾಗದಂತೆ ಸರಿಪಡಿಸ್ಕೋಬೇಕು. ಅದಕ್ಕೆ ದೋಷಿ ಶಿವರಾಜವನ್ನು ಖಂಡಿತವಾಗಿ ಬಲಿ ಕೊಡಬೇಕು. ಒಮ್ಮೆ ಅವಿವೇಕದಿಂದ ಬದುಕನ್ನು ಕಳ್ಕೊಂಡೆ, ಈಗ ಮಗನನ್ನು ಕಳ್ಕೊಳ್ಳಾರೆ. ಅದಕ್ಕೆ ನಿಮ್ಮಲ್ಲಿ ಕ್ಷಮೆಯಾಚಿಸಿ ಬೇಡಲೇ ಬಂದೆ ನುಡಿದಿದ್ಲು ಮಂದಾರ. ಸುರೇಶ್ ತಕ್ಷಣ ಹೇಳಿದ್ರು, ನಿನಗೆ ನನ್ನ ಅಗತ್ಯ ಇದೆ ಅನ್ನೋದಾದರೆ ಖಂಡಿತ ಬರ್ತೀನಿ. ಮನ್ನಿಸುವ ಮೂಲಕ ನಿನ್ನನ್ನು ಉಳಿಸ್ತಿದ್ದೀನಿ ಅಂತ ನಾನು ಅಂದ್ಕೊಳ್ಳಲ್ಲ, ನನ್ನನ್ನು ನಾನೇ ಉಳಿಸ್ಕೊಳ್ಬೇಕಾಗಿದೆ. ಪ್ರೀತಿಯಲ್ಲಿ ಸೋಲೋದು ದ್ವೇಷಿಸಿ ಗೆಲ್ಲುವಷ್ಟು ಕೆಟ್ಟದ್ದೇನೂ ಅಲ್ಲ ಬಿಡು. ಆಯಿತು, ಏನು ಹೇಗೆ ಮಾಡಲು ಸಾಧ್ಯ ಯೋಚಿಸ್ತೀನಿ, ನೀನು ನಿಶ್ಚಿಂತೆಯಿಂದ ಮನೆಗೆ ಹೋಗು ಅಂದಿದ್ರು ಸುರೇಶ್. ಮಂದಾರ, ನಾನಿಲ್ಲಿ ಬಂದಿದ್ದು ನಿಮ್ಮನ್ನು ಕೇಳಿದ್ದು ಅಪ್ಪನಿಗಾಗಲಿ ಮನೋಹರನಿಗಾಗಲಿ ಈಗಲೇ ಗೊತ್ತಾಗೋದು ಬೇಡ, ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳಿ ಹೊರಟಳು ಮಂದಾರ.
ಮಂದಾರ ಹೊರಟ ನಂತರ ಸುರೇಶ್ ಮಗನನ್ನು ನೋಡಲು ನಿರ್ಧರಿಸಿ ಅವನಿರೋ ಕ್ಲಬ್ಗೆ ಹೋದರು. ಮನೋಹರ ಕ್ಲಬ್ಬಿನ ಕಾಫಿ ಟೇಬಲ್ನಲ್ಲಿ ಕುಳಿತು ಸಿಗರೇಟ್ ಸೇದ್ತಾ 4ನೇ ಕಪ್ ಕಾಫಿ ತರಿಸಿದ್ದ. ಚಿಂತೆಯಲ್ಲಿ ಮುಳುಗಿ ಎತ್ತನೋ ನೋಡ್ತಾ ಕೂತಿದ್ದ ಅವನ ಭುಜದ ಮೇಲೆ ಕೈಯೊಂದು ಬಿತ್ತು. ಅವನು ತಿರುಗಿ ನೋಡಿದ್ದ. ಅಲ್ಲಿ ಅವನ ಅಪ್ಪ ಸುರೇಶ್ ನಿಂತಿದ್ರು. ಮಗನಿಗೆ ಸುರೇಶ್ ನೋಡಿದ್ರು. ನಿನ್ನನ್ನು ನೋಡಿ ಕೆಲವು ದಿನಗಳಾಯಿತು, ಮನಸ್ಸು ತಡೀದೆ ನೀನು ಇಲ್ಲಿ ಬರ್ತೀ ದಿನಾಗ್ಲೂ ಅಂತ ತಿಳಿದು ಇಲ್ಲಿಗೇ ಬಂದೆ. ಯಾಕೆ ಮಂಕಾಗಿ ಇಲ್ಲಿ ಕುಳ್ತಿರೋದು, ಅದು ಒಬ್ಬನೇ? ನಿನ್ನ ಮದುವೆ ನಿಶ್ಚಯ ಆಯಿತು ಅಂತ ಕೇಳಿದೆ ಅಂತ ಸುರೇಶು ಮಗನ ಕೈ ಹಿಡ್ಕೊಂಡಿದ್ರು. ಮನೋಹರ ಮೌನವಾಗಿದ್ದ. ಮತ್ತೆ ಸುರೇಶೇ ನೋಡಿದ್ರು. ನೀನು ಕರೆದಾಗ ನಿನ್ನಜ್ಜನ ಮನೆಗೆ ನಾನು ಬರಲಿಲ್ಲ ಅಷ್ಟೆ. ನಿನ್ನ ಜೊತೆ ನಾನು ಸದಾ ಅಪ್ಪನಾಗಿ ಇದ್ದೇ ಇರ್ತೀನಿ, ನಿನಗೆ ಬೆಂಬಲವಾಗಿ. ಅದರ ಬಗೆಗೆ ನಿನಗೆ ಅನುಮಾನನೇ ಬೇಡ. ಮದುವೆ ಗೊತ್ತಾದ ಹುಡುಗ ಚುರುಕಾಗಿ ಸಂತೋಷವಾಗಿ ಓಡಾಡ್ಕೊಂಡಿರಬೇಕು ಅಲ್ವಾ ಕೇಳಿದರು. ಮನು, ಅಪ್ಪನ ಹತ್ರ ಹೇಳ್ಕೊಳ್ಳೋ ಅಂಥದ್ದಾಗಿದ್ದರೆ ನಿನ್ನ ಚಿಂತೆನ ನನಗೆ ಹೇಳು, ನನಗಾದಷ್ಟು ಸಹಾಯ ಸಮಾಧಾನ ಹೇಳ್ತೀನಿ. ಇವರಿಂದೇನು ಸಾಧ್ಯ ಅಂದ್ಕೋಬೇಡ. ನಮ್ಮ ಬದುಕಲ್ಲಿ ಗಳಿಸಿದ್ದು ಸಮಲೆಕ್ಕವೋ ನಷ್ಟವೋ ಅಂತೂ ದಾರಿ ಸವೆಸಿದ್ದೀವಿ. ಬದುಕಲ್ಲಿ ಹೆಪ್ಪುಗಟ್ಟಿದ ಮುಗಿಲು, ಆಚೆ ಬದಿಯಿಂದ ಸಿಡಿಲು ಬಡಿದಿದ್ದೂ ಇದೆ. ಈ ಬದುಕಿನ ಹಾದಿಯಲ್ಲಿ ಮಳೆಗಾಲದಲ್ಲಿ ಆಗುವಂತೆ ಮೇಲೆ ಸುರಿಯುವ ಮಳೆ, ಕಾಲ್ಕೆಳಗೆ ಜಾರೋ ನೆಲ, ಜಾರಿ ಬಿದ್ದದ್ದು ಆಗಿದೆ. ಮುಂದೇನೋ ಭಗವಂತ ಅಂತ ನೆನೆದಾಗ ನಿಮ್ಮಿಬ್ಬರ ಪ್ರೀತಿಯ ಸವಿ ಸಿಗುವಂತೆ ಮಾಡಿದ ಆ ಭಗವಂತ ಇಲ್ಲಿಯವರೆಗೆ ನನ್ನನ್ನು ಕರೆತಂದು ನಿಲ್ಲಿಸಿದ್ದಾನೆ. ಇನ್ನು ಮುಂದೆ ನಿಮ್ಮ ಪಯಣ ಶುರುವಾಗಬೇಕು. ನಾನು ಬಿತ್ತಿದ್ದು ಎಷ್ಟೋ ಬೆಳೆಯಾಗಲೇ ಇಲ್ಲ. ನಿಮ್ಮಲ್ಲಿ ಬೆಳೆದು ಅದು ಫಲ ನೀಡಲಿ ಅನ್ನೋದು ನನ್ನಾಸೆ. ನನ್ನ ಬಳಿ ಹೇಳ್ಕೊಂಡ್ರೆ ನನ್ನ ಅನುಭವದಿಂದ ನಿನಗೆ ಸಮಾಧಾನ ಹೇಳ್ತೀನಿ. ನಿನ್ನ ಪ್ರಯತ್ನಕ್ಕೆ ನನ್ನ ಬೆಂಬಲ ಇದೆ. ನಿನ್ನಲ್ಲಿರೋ ಸಾಮರ್ಥ್ಯ ನಿನಗೆ ಅರ್ಥವಾಗಬೇಕು ಅಷ್ಟೆ. ಯಶಸ್ಸು ಸಾಧಿಸೋಕ್ಕೆ ನುಗ್ಗಬೇಕು, ವಿರಮಿಸಬಾರ್ದು. ಪಕ್ಕದಲ್ಲೇ ಕುಳಿತು ಮಗನ ಭುಜ ಬಳಸಿ ಹಿಡಿದರು ಸುರೇಶ್. ತಕ್ಷಣ ಮನು ಅಪ್ಪನ ಭುಜದ ಮೇಲೆ ತಲೆಯಿಟ್ಟು ಮೌನವಾದ. ಸುರೇಶ್ ಮಗನ ತಲೆ ನೇವರಿಸುತ್ತಾ ಸ್ವಲ್ಪ ಕಾಲ ಸುಮ್ಮನೆ ಇದ್ದರು. ಆಮೇಲೆ ಬಾ, ಇಲ್ಲೇ ಏನಾದರೂ ತಿನ್ನುವೆಯಂತೆ ಅಂತ ಕರ್ಕೊಂಡು ಹೋಗಿ ಮನೋಹರ್ ಸಣ್ಣವನಾದಾಗಿನಿಂದ ಇಷ್ಟಪಡ್ತಾ ಇದ್ದ ತಿಂಡಿಗಳನ್ನೇ ತಂದು ಅವನು ತಿನ್ನುವವರೆಗೂ ಬಿಡದೆ ಸಮಾಧಾನವಾಗಿ ತಿಂದು ಮುಗಿಸೋವರೆಗೂ ಅವನೆದುರಲ್ಲೇ ಕುಳಿತಿದ್ರು ಸುರೇಶ್. ಬಾ, ಅಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಕುಳಿತಿರೋಣ, ನನಗೆ ನಿನ್ನ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅನಿಸಿದೆ ಅಂದಿದ್ರು. ನಿನಗೆ ಅಭ್ಯಂತರ ಇಲ್ಲದೇ ಇದ್ದರೆ ಮನೆಗೆ ಹೋಗೋಣ ಬಾ ಅಂತ ಕೂಡ ಕರೆದಿದ್ರು. ತಕ್ಷಣ ಮನೋಹರು, ಬೇಡಪ್ಪ, ಇಲ್ಲೇ ಕುಳಿತುಕೊಳ್ಳೋಣ, ನನ್ನ ಮದುವೆ ಗೊತ್ತಾಗಿರೋದು ನಿಜ, ಅದಕ್ಕೆ ಸಂಭ್ರಮಿಸಲಾರದ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ. ನನಗೆ ಮದುವೆ ಗೊತ್ತಾದಾಗ ನಮ್ಮ ಸ್ಥಿತಿ ಅತಿ ಉತ್ತಮವಾಗಿತ್ತು. ನನ್ನನ್ನು ಮದುವೆ ಆಗೋವಳಿಗೆ ಸಕಲ ಸೌಲಭ್ಯಗಳನ್ನೂ ಕೊಟ್ಟು ವೈಭವವಾಗಿ ಬದುಕಬೇಕು ಅನ್ನುವ ನನ್ನಾಸೆಗೆ ನಮ್ಮ ಕಂಪನಿಯ ಪರಿಸ್ಥಿತಿ ಅಡ್ಡವಾಗಿದೆ. ನನ್ನ ಚಿಂತೆಗೆ ಪ್ರಮುಖ ಕಾರಣ ನಮ್ಮ ಕಂಪನಿಯಿಂದ ಕಳಿಸಿರುವ ಪ್ರಾಡಕ್ಟ್ಗಳು ಕ್ವಾಲಿಟಿ ಸರಿ ಇಲ್ಲ ಅಂತ ತಿರಸ್ಕೃತವಾಗಿ ಹಿಂತಿರುಗಿ ಬಂದಿದೆ. ಹಲವು ಕೋಟಿಗಳಷ್ಟು. ನಾವು ಹೊಸ ಮಿಷನ್ಗಳನ್ನು ಅಳವಡಿಸಿ ತಯಾರಿಸಿದವುಗಳು. ಎಲ್ಲಿ ಹೇಗೆ ತಪ್ಪಾಗಿದೆ ಅಂತ 2 ದಿನದಿಂದ ಹುಡುಕ್ತಾ ಇದ್ದೀನಿ. ಅರ್ಥನೇ ಆಗ್ತಾಯಿಲ್ಲ. ಈಗ ಬೇರೆ ಮಾಡೋಕ್ಕೆ ಹಣನೂ ಇಲ್ಲ. ಅವರು ಮುಂಗಡ ಕೊಟ್ಟ ಹಣ ಮೆಟೀರಿಯಲ್ಗಳ ಮೇಲೆ ಖರ್ಚಾಗಿದೆ. ತಪ್ಪು ಹುಡುಕೋದೇ ಕಷ್ಟ ಆಗಿರುವಾಗ ಅದನ್ನು ತಿದ್ದುವ ಮಾತೇ ಇನ್ನೂ ಎದುರಾಗಿಲ್ಲ. ಮನೋಹರ ಮಾತು ನಿಲ್ಲಿಸಿದ್ದ. ಸುರೇಶು, ನೀನ್ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ದಿ? ನಿನ್ನ ಮ್ಯಾನೇಜರ್ ಏನು ಮಾಡ್ತಾ ಇದ್ದಾನೆ? ಅವನಲ್ವಾ ಇದಕ್ಕೆಲ್ಲ ಜವಾಬ್ದಾರಿ ಅಂದಿದ್ರು. ಅದಕ್ಕೆ ಮನೋಹರ, ಹೌದು, ಆದರೆ ಅಂತಿಮ ಒಪ್ಪಂದದ ಸಹಿ ಅಮ್ಮ ಮಾಡಿರೋದ್ರಿಂದ ಎಲ್ಲದಕ್ಕೂ ಹೊಣೆ ಅವರೇ ಅಂತಾನೆ. ಅದಕ್ಕೆ ನಿಮ್ಮಮ್ಮ ಏನಂತಾಳೆ ಕೇಳಿದ್ರು ಸುರೇಶ್. ಎಲ್ಲ ಸರಿಯಾಗೇ ನೋಡಿಯೇ ಮುಂದುವರೆದಿದ್ದೀನಿ, ಏನೋ ತಪ್ಪು ನಡೆದಿದೆ ಅಂತಾಳೆ ಅಮ್ಮ. ಅದನ್ನು ಹುಡುಕಿ ಸರಿ ಮಾಡೋ ದಾರಿ ನೋಡು ಅಂತಾರೆ. ಅದು ಅಷ್ಟು ಸುಲಭ ಅಲ್ಲ. ಮೊದಲು ಆರ್ಡರ್ ಕೊಟ್ಟಿರುವ ಕಂಪನಿಗೆ ಉತ್ತರ ನೀಡಿ ಸರಿಯಾದ ಪಾರ್ಟ್ಸ್ ಕೊಡಬೇಕು, ಇಲ್ಲ ಅಂದರೆ ಹಣನೇ ಹಿಂದಿರುಗಿಸಬೇಕು. ಈಗಿನ ನಮ್ಮ ಸ್ಥಿತಿಯಲ್ಲಿ ಹಣ ನಮ್ಮ ಬಳಿ ಇಲ್ಲ. ಪ್ರಾಡಕ್ಟ್ ಒದಗಿಸೋಕ್ಕೆ ಮೊದಲು ತಪ್ಪನ್ನು ಹುಡುಕಿ ಸರಿ ಮಾಡಿ ಕಳಿಸೋಕ್ಕೆ ಅಪಾರ ತಾಳ್ಮೆ ಮತ್ತು ಸಹಕಾರ ಬೇಕು. ನಾನು ಮ್ಯಾನೇಜರ್ಗೆ ಜೋರು ಮಾಡಿದ್ರಿಂದ ಅವನು ಅಸಹಕಾರ ತೋರ್ತಾ ಇದ್ದಾನೆ. ಅಜ್ಜನಿಗೆ ಕೋಪ ಬಂದಿದೆ. ಅಮ್ಮ ಮೌನವಾಗಿ ಸುಮ್ಮನೆ ಇದ್ದಾರೆ ಅಂದಿದ್ದ ಮನೋಹರ್. ಅದಕ್ಕೆ ಸುರೇಶು, ಬಿಸ್ನೆಸ್ನಲ್ಲಿ ನಷ್ಟ, ಸೋಲು, ಹಿನ್ನಡೆ ಅದೆಲ್ಲ ಇದ್ದದ್ದೇ. ಅದಕ್ಕೋಸ್ಕರ ನೀನು ಇಷ್ಟು ಧೃತಿಗೆಡೋದು ತರವಲ್ಲ. ನಿನ್ನ ಬಲವಾಗಿ ನಾನಿದ್ದೀನಿ. ನಾನು ನಿನಗೆ ಸಹಾಯ ಮಾಡೋ ವಿಷಯ ನಮ್ಮಿಬ್ಬರಲ್ಲೇ ಇರಲಿ. ನಿಮ್ಮ ಆ ಕಂಪನಿಯೊಂದಿಗಿನ ವ್ಯವಹಾರದ ಫೈಲು ಮತ್ತು ಎಲ್ಲ ವಿವರಗಳನ್ನು ನೀನು ನನಗೆ ಕೊಡು. ನನಗೆ 24 ಗಂಟೆ ಕಾಲಾವಕಾಶ ಕೊಡು. ನಿನಗೆ ನಾನು ಖಂಡಿತ ಸಹಾಯ ಮಾಡ್ತೀನಿ. ಮನೋಹರ್ ಅಪ್ಪನೆಡೆ ಆಶ್ಚರ್ಯದಿಂದ ನೋಡ್ದ. ಸಂತೋಷದಿಂದ ಅವನ ಕಣ್ ತುಂಬಿ ಬಂದಿತ್ತು. ಅಪ್ಪ, ನಿಮ್ಮ ಈ ಮಾತುಗಳಿಂದ ನನಗೆ ಅದ್ಭುತ ಬಲ ಸಿಕ್ಕಂತಾಗಿದೆ. ಮನಕ್ಕೆ ಈ ಸಾಂತ್ವನದ ಭಾವ ಯಾರಿಂದಲಾದರೂ ಬೇಕಾಗಿತ್ತು. ಈಗ ಆ ಸಾಂತ್ವನ ನಿಮ್ಮಿಂದ ನನಗೆ ಸಿಕ್ಕಿ ಸಮಾಧಾನವಾಗಿದೆ ಅಂತ ಅಪ್ಪನನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದ ಮನೋಹರ್.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.